ತನ್ನ ಮನಸ್ಸನ್ನು ಗೆದ್ದವನಿಗೆ ಮನಸ್ಸೇ ಅತ್ಯುತ್ತಮ ಸ್ನೇಹಿ. ಆದರೆ ಮನಸ್ಸನ್ನು ಗೆಲ್ಲುವಲ್ಲಿ ವಿಫಲನಾದವನಿಗೆ ಮನಸ್ಸೇ ಅತ್ಯಂತ ದೊಡ್ಡ ಶತ್ರು. ಎಲ್ರಿಗೂ ನಮಸ್ಕಾರ. ಇವತ್ತು ಡೈಲಿ ವ್ಲಾಗ್ ಮಾಡ್ತಾ ಇದ್ದೀನಿ. ವಿಡಿಯೋನ ಶುರು ಮಾಡೋದಕ್ಕಿಂತ ಮುಂಚೆ ಹೊಸೊಬ್ರು ಯಾರೆಲ್ಲ ವಿಡಿಯೋನ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ನೋಡಿ. ಹಾಗೆ ವಿಡಿಯೋ ಇಷ್ಟ ಆದರೆ ವಿಡಿಯೋಗೆ ಒಂದು ಲೈಕ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಶುರು ಮಾಡ್ತಾ ಇದ್ದೀನಿ.
ನಾ ನಮ್ಮಮ್ಮ ಹೇಳಿದ್ರು ಕಲ್ಗೊಚ್ಚು ಅಂತ.
ಯಾರದು ನಿಮ್ಮಮ್ಮ?
ಇವಾಗ ವೀಡಿಯೋ ತೆಗಿತಾ ಇದ್ದಾರಲ್ಲ ಅವರು.
ಅಲ್ಲ, ಅವ್ರು ನೋಡಿದ್ರೆ ತುಂಬ ಕ್ಯೂಟ್ ಆಗಿದ್ದಾರೆ, ಸ್ವೀಟ್ ಆಗಿದ್ದಾರೆ. ನೀವು ಯಾಕೆ ಹೀಗಿದ್ದೀರಾ?
ಓ, ವಿಡಿಯೋ ಮಾತ್ರ ಆ ಥರ, ರಿಯಲ್ ಲೈಫಲ್ಲಿ ಯಾರು ನೋಡಿಲ್ಲ ಅನ್ಸುತ್ತೆ.
ಅಯ್ಯೋ, ನಿಜ ವಿಡಿಯೋ ನೋಡ್ತಾ ಇರೋರು ಯಾರಾದ್ರೂ ಅಂದ್ಕೊಳ್ಬೇಕು ನಿಜ ತುಂಬ ಕೆಟ್ಟದಾಗಿದ್ದಾರೇನೋ ಅಂತ. ತುಂಬ ಸ್ವೀಟಾಗಿಲ್ಲ, ಓಕೆ, ಬಟ್ ತುಂಬ ಕೆಟ್ಟದಾಗೇನಿಲ್ಲ.
ಸ್ವೀಟ್ ಆಗಿದ್ದಾರೆ, not that much up to the mark ಇಲ್ಲ.
ಹಾಂ, ಓಕೆ ಬಿಡಿ, ಆಯಿತು. ಅಷ್ಟಾರ ಹೇಳಿದ್ರ.
ಇದು ಆಪರ್ಚು ಈ ಆಪರ್ಚುನಿಟಿ ಕೊಟ್ಟಿದ್ದಕ್ಕೆ thanks.
ಯಾವ ಆಪರ್ಚುನಿಟಿ ಬಗ್ಗೆ ಹೇಳ್ತಾ ಇರೋದು ಆಯುಷ್ ನೀವು?
ಅಮ್ಮನ ಬಗ್ಗೆ ಹೇಳೋ ಬಗ್ಗೆ ನನಗೆ ಗೊತ್ತಿಲ್ಲ.
ಖುಷಿಗೋಸ್ಕರ
ನೀವು ಯಾರು ನನಗೆ ಗೊತ್ತಿಲ್ಲ ಅಂತ
ಇಲ್ಲ, ನನ್ನ ಖುಷಿಗೋಸ್ಕರ ಇದೆಲ್ಲ ಮಾಡ್ತೀನಿ ಅಂದ್ರಲ್ಲ.
ನೀವು ಯಾರು ಅನ್ನೋದೇ ನನಗೆ ಗೊತ್ತಿಲ್ಲ, ಹೋಗ್ಬಿಡಿ.
ನೋಡಿ, ಇಷ್ಟು ಈ ಇಷ್ಟೊಂದೆಲ್ಲ ಕೆಲಸ ಮಾಡ್ತಾ ಇದ್ದೀರಾ, ಆದ್ರೆ ನನ್ನ ಖುಷಿ ಅಲ್ಲ, ನನ್ನ ಖುಷಿ ಆಗುತ್ತೆ ಅಂದ್ರೆ ಏನು ಬೇಕಾದ್ರೆ ಮಾಡ್ತೀನಿ ಅಂತ ಇದ್ದೀರಾ.
ನೀವು ಯಾರು ಅನ್ನೋದೇ ನನಗೆ ಗೊತ್ತಿಲ್ಲ, ಹೋಗ್ಬಿಡಿ.
ಇನ್ನೊಂದು ಮಾಡಿ ಆಯುಷ್, ಪ್ಲೀಸ್.
ಬೇಡ, ಸಾಕು. ಒಂದು ಕೆಲಸನೇ ತುಂಬಾ ಇಂಟ್ರೆಸ್ಟಿಂಗ್ ಆಗಿ ಮಾಡೋದ.
ಆಯುಷ್, ಅಲ್ಲ, ಈ ಕೆಲಸ ಮಾಡಿಲ್ಲ ಅಂದ್ರೆ ಪರವಾಗಿಲ್ಲ ಆಯುಷ್, ಪ್ಲೀಸ್ ಆಯುಷ್, ಮಾಡ್ತೀರಾ?
ಹಾ, ನೋಡೋಣ.
ನಿಮ್ಗೆಲ್ರಿಗೂ ಒಂದು ವಿಷಯ ಗೊತ್ತಾ, ನನ್ನ ಮಗನಿಗೆ ಹೇಳಲಿಲ್ಲ ಅಂದರೆ ಎಲ್ಲ ಕೆಲಸನೂ ಮಾಡ್ತಾನೆ. ಏನಕ್ಕೆ ಆಯುಷ್ ನೀವು ಇದೆಲ್ಲ ಮಾಡ್ತಾ ಇರೋದು?
ಹಾ,
ಏನಕ್ಕೆ ಆಯುಷ್ ನೀವು ಇದೆಲ್ಲ ಮಾಡ್ತಾ ಇರೋದು?
ನೀರು ಉಳಿತಲ್ಲ ಅದಕ್ಕೆ ಮಾಡ್ತಾ ಇರೋದು.
ನೀರು ಉಳ್ದಿತ್ತಲ್ಲ, ನಿಜ ಹೇಳಿ. ನಾನು ಹೇಳ ನಿಜ ಏನು ಅಂತ?
ಹಾ ಹೇಳಿ.
ನಾನೀಗ ಕ್ವಶನ್ ಆನ್ಸರ್ ಕೇಳ್ತೀನಿ ಅಂತ ಹೇಳಿದ್ದೀನಿ. ಈ ಕೆಲಸ ಮುಗಿದ ತಕ್ಷಣ ಕ್ವಶನ್ ಆನ್ಸರ್ ಕೇಳ್ತೀನಿ ಅಂತ ಗೊತ್ತು ಅವನಿಗೆ.
ಇಲ್ಲ ಇಲ್ಲ, ನಾ ಮಾಡ್ಬೇಕು ಅನ್ನೋದು ಗೊತ್ತು ನನಗೆ.
ಅದಕ್ಕೆ ಏನು ಮಾಡೋದು, ಏನಾದ್ರ ಏನಾದರೂ ಒಂದು ಕೆಲಸ ಮಾಡ್ತಾ ಇರ್ತಾನೆ ಅಂತ ಈ ಥರ ಪ್ಲ್ಯಾನ್ ಎಲ್ಲ ಮಾಡ್ತಾರೆ.
ಈ ಥರ ನಿಮ್ಮನೆ ಮಾಡ್ತಾರೆ.
ಆಯುಷ್, ಏನಕ್ಕೆ ಇವತ್ತು ಇಷ್ಟೊಂದು ಕೆಲಸ ಮಾಡ್ಕೊಡ್ತಾ ಇದ್ದೀರಾ ನನಗೆ?
ಏನೇ ಹೇಳಿದ್ದಲ್ಲ ಅದಕ್ಕೆ
ಅಲ್ಲ, ಇದೆಲ್ಲ ನಿಮ್ಮದೇ ಕೆಲಸ ಅಂತ ಗೊತ್ತು, ಆದರೆ ಇಷ್ಟೊಂದು ಕೆಲಸ ಮಾಡ್ತಾ ಇದ್ದೀರಾ ಇವತ್ತು? ಸ್ವಲ್ಪ ಹಾಕಬೇಕು, ಟೂ ಡ್ರಾಪ್ ಮಾತ್ರ.
ಗೊತ್ತು. ಇಲ್ಲಿ ನೋಡು ಒಂದು ಸೆಕೆಂಡು.
ಒಂದು ಸೆಕೆಂಡ್ ಏನು ನೋಡೋದಲ್ಲಿ ಏನಕ್ಕೆ ಸೌಂಡ್ ಬರ್ತಾ ಇದೆಯಲ್ಲ?
ಅದು ನಿಮಿಷ.
ಹ್ಞೂ
ಒಂಚೂರು ನೀರು ಫಿಶ್ ಹಾಕ್ತೀನಿ ಒಂದು.
ಚೆನ್ನಾಗಿದೆ. ಫಿಶ್ ಯಾವಾಗ ಹಾಕ್ತೀಯಾ? ಸಂಡೇ ಟೈಮ್ ಅಂದರೆ ನಮ್ಮನೇಲಂತೂ ಬೆಳಗಿನ ತಿಂಡಿ ಮಧ್ಯಾಹ್ನದ ಊಟ ಎರಡೂ ಕೂಡ ಒಟ್ಟಿಗೆ ಆಗೋದು. ಯಾಕಂದರೆ ಸಂಡೇ ಅಂದರೆ ಏನಾದರೂ ಕ್ಲೀನಿಂಗ್ ಕೆಲಸ, ಎಕ್ಸ್ಟ್ರಾ ಕೆಲಸ ಏನಾದರೂ ಇದ್ದೇ ಇರುತ್ತೆ. ಹಾಗಾಗಿ ಅಕ್ವೇರಿಯಮ್ ಎಲ್ಲ ಕ್ಲೀನ್ ಮಾಡೋದಿತ್ತು, ಅದನ್ನೆಲ್ಲನೂ ಕೂಡ ಆಯುಷ್ ಮಾಡಿಕೊಂಡು ಅವನು ಅದೆಲ್ಲ ಮುಗಿಯಶ್ ಮುಗಿಸೋಷ್ಟರಲ್ಲಿ ನಾನು ಮಧ್ಯಾಹ್ನದ ಲಂಚ್ಗೆ ಚಿಕನ್ ಬಿರಿಯಾನಿ ಮತ್ತು ಚಿಕನ್ ಗ್ರೇವಿನ ಮಾಡಿದ್ದೀನಿ. ಇದು ರೆಸಿಪಿನ ನಾನು ಆಲ್ಮೋಸ್ಟ್ ಸುಮಾರು ಸಲ ವೀಡಿಯೋದಲ್ಲಿ ತೋರಿಸಿದ್ದೀನಿ, ಹಾಗಾಗಿ ನನಗೆ ಇವತ್ತು ಈ ರೆಸಿಪಿಯನ್ನು ತೋರಿಸ್ತಾ ಇಲ್ಲ. ಸಂಡೇ ಬಿಟ್ಟರೆ ಬೇರೆ ದಿನಗಳಲ್ಲಿ ನಮ್ಮ ಮನೇಲಿ ಆರಾಮಾಗಿ ಕೂತ್ಕೊಂಡು ಊಟ ಮಾಡೋದಕ್ಕೂ ಅಥವಾ ಕಾಫಿ ಕುಡಿಯೋದಕ್ಕೆ ಟೈಮೇ ಇರೋದಿಲ್ಲ. ಯಾಕಂದರೆ ನಾನು ಆಫೀಸಿಂದ ಬರೋದು ಏಯ್ಟ್ ಓ ಕ್ಲಾಕ್ ಆಗುತ್ತೆ, ಆಯುಷ್ ಕೂಡ ಟ್ಯೂಷನಿಂದ ಬರೋದು ಏಯ್ಟ್ ಏಯ್ಟ್ ತರ್ಟಿ ಆಗುತ್ತೆ. ಹಾಗಾಗಿ ನನಗೆ ಸಂಡೇ ಟೈಮು ಹೊರಗಡೆ ಹೋಗಬೇಕು ಅಂತ ಅನಿಸೋದಿಲ್ಲ. ಸಂಡೇ ಅಂತ ಹೇಳಿದ್ರೆ ಆಲ್ಮೋಸ್ಟ್ ಮನೆ ಕ್ಲೀನಿಂಗು, ಎಕ್ಸ್ಟ್ರಾ ಕೆಲಸ ಇದೇ ಇರುತ್ತೆ. ಇದೆಲ್ಲ ಮುಗಿಸಿ ಸಂಜೆ ಟೈಮು ಆರಾಮಾಗಿ ಕೂತ್ಕೊಂಡು ಕಾಫಿ ಕುಡಿಯೋದು ಮನಸ್ಸಿಗೆ ಏನೋ ಒಂಥರ ಹಿತವಾಗಿರುತ್ತೆ. ಇಲ್ಲಿಗೆ ಇವತ್ತಿನ ಈ ವಿಡಿಯೋನ ನಾನು ಮುಗಿಸ್ತಾ ಇದ್ದೀನಿ. ಈ ವಿಡಿಯೋ ನಿಮ್ಮೆಲ್ರಿಗೂ ಇಷ್ಟ ಆಗಿದೆ ಅಂತೇಳಿ ಅಂದ್ಕೊಳ್ತೀನಿ. ಯಾಕಂದರೆ ಈಗ ನನ್ನ ವೀಡಿಯೋಸ್ನ ತುಂಬ ಜನ ಇಷ್ಟಪಟ್ಟು ಕಮೆಂಟ್ ಮಾಡ್ತಾ ಇದ್ದೀರಾ. ನಿಜವಾಗ್ಲೂ ಕೂಡ ಕಮೆಂಟ್ಸ್ ಎಲ್ಲ ನೋಡಿದ್ರೆ ತುಂಬಾ ಖುಷಿಯಾಗುತ್ತೆ. ನಾವು ಎಷ್ಟೇ ಎಫರ್ಟ್ ಹಾಕಿ ವಿಡಿಯೋ ಮಾಡಿದರೂ ಸಹ ನೀವೆಲ್ಲರೂ ನೋಡಿ ಇಷ್ಟಪಟ್ಟು ಅದಕ್ಕೆ ಕಮೆಂಟ್ ಮಾಡಿದಾಗ ಆ ಖುಷಿನೇ ಬೇರೆ ಇರುತ್ತೆ. ಈ ವಿಡಿಯೋನೂ ಕೂಡ ಅದೇ ರೀತಿ ನಿಮ್ಗೆ ಇಷ್ಟ ಆಗಿದೆ ಅಂತೇಳಿ ಅಂದ್ಕೊಂಡಿರ್ತೀನಿ. ವಿಡಿಯೋ ಇಷ್ಟ ಆಗಿದರೆ ವಿಡಿಯೋಗೆ ಲೈಕ್ ಮಾಡಿ, ಹಾಗೆ ವಿಡಿಯೋ ನಿಮಗೆ ಹೇಗೆ ಅನಿಸ್ತು ಅಂತ ನನಗೆ ಕಮೆಂಟ್ ಮೂಲಕ ತಿಳಿಸಿ. ವಿಡಿಯೋನ ಕೊನೆಯವರೆಗೂ ನೋಡಿದ್ದಕ್ಕಾಗಿ thank you so much.